ಬಹಳಷ್ಟು ಜನ ಸೆಳೀತಾ ಇರೋ ಬೆಳೆ ಅಂತ ಹೇಳಿದ್ರೆ ಕೇಲ್ ಅಂತ ಹೇಳ್ಬೋದು. ನೀವು ಸಾಮಾನ್ಯವಾಗಿ ಈ ಗಿಡ ನೋಡಿದ್ರೆ ನಮ್ಮ ರೈತರ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಮುಟ್ರು ಬಂದಿರೋ ಎಲೆ ರೀತಿ ಕಾಣಿಸ್ತಾ ಇದೆ, ಏನೋ ರೋಗ ಬಂದಿದೆ ಅನ್ನೋ ರೀತಿ. ನೀವು ಸಾಮಾನ್ಯವಾಗಿ ಎಲೆ ನೋಡಿ, ಈಗ ಈ ಎಲೆ ಏನಿದೆ ಇದು ಕೇಲ್ ಅಂತ ಹೇಳ್ತೀವಿ, ಗಿಡದ ಹೆಸರು. ಕೇಲ್ ಅನ್ನೋದೇನಂತ ಹೇಳಿದ್ರೆ ಒಂದು ನಮ್ಮ ಏನು ಕೋಸು ಜಾತಿಗೆ ಸೇರಿದಂಥ ಬೆಳೆ ಅಂತ ಹೇಳ್ಬೋದು. ಏನಪ್ಪ ಇದರಲ್ಲಿ ಉಪಯೋಗ, ಎಲೆ ಮುಟ್ರ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಈಗಾಗಲೇ ನೀವು ಲೆಟ್ಯೂಸ್ ಅಂತ ಕೇಳಿರ್ಬೋದು, ಅದೇ ರೀತಿ ಈ ಎಲೆನೂ ಕೂಡ ನೇರವಾಗಿ ಉಪಯೋಗಿಸ್ತಾರೆ. ಕಾರಣ ಏನು, ಇವತ್ತು ಸ್ಟಾರ್ ಹೋಟೆಲ್ಗಳಲ್ಲಿ ಏನಕ್ಕೆ ಇದನ್ನು ಹೆಚ್ಚಾಗಿ ಬಳಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಪ್ರಮುಖವಾಗಿ ಮುಖ್ಯ ಕಾರಣ ಹೇಳಬೇಕಾದ್ರೆ ಒಂದು, ಇದರಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿದೆ, ಪೊಟ್ಯಾಶ್ ಹೆಚ್ಚಾಗಿದೆ. ಈ ಕ್ಯಾಲ್ಶಿಯಂ ಹೆಚ್ಚಿರೋದ್ರಿಂದ ಬೋನ್ ಹೆಲ್ತ್, ನಮ್ಮ ಮೂಳೆಯ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅನ್ನೋದು ಒಂದು. ಇದರ ಜೊತೆ ಜೊತೆಗೆ ಬಹಳ ಮುಖ್ಯವಾಗಿ ಇದರಲ್ಲೂ ಕೂಡ ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ, ಕ್ಯಾನ್ಸರ್ ಕಾರಕ ರೋಗ ಏನಿದೆ ನಮ್ಗೆ ಅದನ್ನು ತಡೆಯುವಂಥ ಶಕ್ತಿ ಇದೆ ಅಂತ ಕೂಡ ಹೇಳ್ತಾರೆ. ಇದನ್ನು ಯಾವ ರೀತಿ ಬಳಸ್ತಾರೆ ಅಂತ ಹೇಳೋದಾದರೆ ನೇರವಾಗಿ ಸಲಾಡಲ್ಲಿ ಉಪಯೋಗಿಸ್ತಾರೆ, ಮತ್ತು ಇದನ್ನು ಬೇಯಿಸಿ ಈ ಸೂಪು ಇದೆಲ್ಲ ಏನು ಮಾಡ್ತಾರೆ, ಮತ್ತು ಜ್ಯೂಸಲ್ಲೂ ಕೂಡ ಕೆಲವೊಂದನ್ನು ಇದನ್ನು ಆ್ಯಡ್ ಮಾಡ್ತಾರೆ. ಈಗ ನಮ್ಮಲ್ಲೇ ನೋಡ್ಬೋದು ನೀವು, ಹಾಗಲಕಾಯಿ ಜ್ಯೂಸ್ ಎಲ್ಲ ಏನು ರೀತಿ ಆ್ಯಡ್ ಮಾಡ್ತಾರೋ ಅದೇ ರೀತಿ ಇದನ್ನು ಕೂಡ ಆ್ಯಡ್ ಮಾಡ್ತಾರೆ. ಇದರಲ್ಲಿ ಏನಂದರೆ ನಾರಿನಂಶ ಹೆಚ್ಚಾಗಿದೆ, ಮತ್ತು ಈ ಕಾರ್ಬೋಹೈಡ್ರೇಟ್ ಅಂಶ ಅಂತ ಏನು ಹೇಳ್ತೀವಿ ಅದು ಕಮ್ಮಿ ಇದೆ. ಅದರಿಂದಾಗಿ ಹೆಲ್ತ್ಗೆ ತುಂಬ ಬೆನಿಫಿಟ್ ಮಾಡುತ್ತೆ ಅಂತ ಹೇಳಿ ನಮ್ಮ ಜನ ಹೆಚ್ಚಾಗಿ ಉಪಯೋಗಿಸ್ತಾ ಇದ್ದಾರೆ. ಅದರಲ್ಲೂ ಸ್ಟಾರ್ ಹೋಟೆಲ್ಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಮತ್ತು ಈಗ ನೋಡ್ತಾ ಇರ್ಬೋದು, ಇದು ನೀವು ಸಾಮಾನ್ಯವಾಗಿ ನೋಡ್ತಾ ಹೋದರೆ ಏನು ಉಪಯೋಗಿಸ್ತಾರೆ, ಎಲೆ ಮತ್ತು ಎಲೆ ದಂಟು, ಎಳೆ ಎಲೆ. ಈಗ ನೋಡಿ, ಈ ಎಲೆ ಮತ್ತು ಎಲೆ ದಂಟು ಇದನ್ನು ನೇರವಾಗಿ ಸಲಾಡಲ್ಲಿ ಕೂಡ ಬಳಸ್ತಾರೆ, ಜ್ಯೂಸಲ್ಲಿ ಹಾಕ್ತಾರೆ, ಮತ್ತು ವಿವಿಧ ಖಾದ್ಯಗಳಲ್ಲಿ ಕೂಡ ಬಳಸ್ತಾರೆ. ಮತ್ತು ಇದರಲ್ಲಿ ಪ್ರಮುಖವಾದ ಇದೇನಂತ ಹೇಳಿದ್ರೆ ನೋಡ್ರಿ, ಈ ರೀತಿ ಎಲೆ ಏನು ಬರ್ತಾ ಇರುತ್ತೆ ಇದನ್ನು ಕಟಾವು ಮಾಡಿ ಕಟಾವು ಮಾಡಿ 8ರಿಂದ 10 ಪಿಕ್ಕಿಂಗ್ ನಾವು ಮಾರಾಟ ಮಾಡ್ಬೋದು. ಈ ರೀತಿ ಎಲೆಗಳನ್ನು ಪ್ಯಾಕ್ ಮಾಡಿ ನಾವು ಮಾರಾಟ ಕೂಡ ಮಾಡಬಹುದು. ಅದರಿಂದಾಗಿ ಇದಕ್ಕೆ ಬಹಳ ಬೇಡಿಕೆ ನಮ್ಮ ಸ್ಟಾರ್ ಹೋಟೆಲ್ಗಳಲ್ಲಿ, ವಿವಿಧ ಮೆಟ್ರೋ ಸಿಟಿಗಳಲ್ಲಿ ನಾವು ಇವತ್ತು ಕಾಣಿಸ್ತಾ ಇದ್ದೀವಿ. ಸುಮಾರು 9ರಿಂದ 12 ಬಾರಿ ಇದನ್ನು ಕಟಾವು ಮಾಡ್ಬೋದು. ಮತ್ತು ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೆ ಸುಮಾರು ಒಂದು ಗಿಡಕ್ಕೆ 1ರಿಂದ 1.5 kg ಅಷ್ಟು ಈ ಎಲೆಗಳನ್ನು ನಾವು ಪಡ್ಕೋಬೋದು. ಇದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಇದನ್ನು ಬಳಸೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ಹೆಚ್ಚು ಕಮ್ಮಿ ಸುಮಾರು ಒಂದು 90 ದಿವಸದವರೆಗೂ ಇದನ್ನು ಬಳಸ್ಬೋದು. ಅದಾದ ನಂತರ ಏನಾಗುತ್ತೆ, ನಿಮಗೆ ಮಧ್ಯದಲ್ಲಿ ಬಲದ ಮೇಲೆ ಈ ಹೂ ಬರೋಕ್ಕೆ ಶುರು ಆಗುತ್ತೆ. ಹೂ ಬರೋಕ್ಕೆ ಶುರು ಆದಮೇಲೆ ಗಿಡದ ಆಯಸ್ ಮುಗೀತಾ ಅಂತ ಲೆಕ್ಕ ಹೇಳ್ತೀವಿ. ಅದರಿಂದಾಗಿ ಆ ಟೈಮ್ಗೆ ಅದನ್ನು ನಿಲ್ಲಿಸ್ತೀವಿ. ಮತ್ತು ಇದನ್ನು ನಾಟಿ ಮಾಡೋದು ಯಾವ ರೀತಿ ಅಂತ ನೋಡೋದಾದರೆ, ಮೊದಲನೇದಾಗಿ ಎಲ್ಲ ನಾವೇನು ಕೋಸಿನ ಜಾತಿ ಗಿಡಗಳನ್ನು ನಾಟಿ ಮಾಡ್ತೀವೋ ಸಸಿ ಮಡಿ ಮಾಡಿಕೊಂಡು ತದನಂತರ 20ರಿಂದ 24 ದಿವಸದ ಸಸಿಯನ್ನು ತಂದು ಹೆಚ್ಚು ಕಮ್ಮಿ ನಾವು ಇಲ್ಲಿ ನೋಡ್ಬೋದು ನೀವು 30 ಸೆಂಟಿಮೀಟ್ರ್ ಅಗಲ 30 ಸೆಂಟಿಮೀಟ್ರ್ ಸಾಲೊಳಗೂ ಕೂಡ ಕೊಟ್ಟಿದ್ದೀವಿ. ಕಾರಣ ಏನಂತ ಹೇಳಿದ್ರೆ ನೀವು ಎಲೆಗಳ ಬೆಳವಣಿಗೆ ನೋಡ್ಬೋದು. ಮತ್ತು ಇದನ್ನು ನಮ್ಮ ಅಡ್ಜಸ್ಟ್ಮೆಂಟಿಗೆ ತಕ್ಕಂಗೆ ವೇರಿ ಕೂಡ ಮಾಡ್ಕೋಬೋದು. ಭಾಳ ಜನ ನೋಡಿದವ್ರಿಗೆ ಏನನ್ಸುತ್ತೆ, ಎಲೆ ಎಲ್ಲ ಬಲ್ತೋಗಿದೆ ಅಂತ ಅನ್ನಿಸ್ತಾ ಇದೆ.
ಕಾರಣ ಏನಂತ ಹೇಳಿದ್ರೆ, ನಾವು ಕೃಷಿ ಮೇಳ ಇರೋದ್ರಿಂದ ಯಾವುದೇ ಹಾರ್ವೆಸ್ಟರ್ ಮಾಡಿಲ್ಲ, ಯಾಕಂದ್ರೆ ರೈತರಿಗೆ ಕಾಣಲಿ ಅಂತ ಹೇಳಿ. ಈ ಎಳೆ ಎಲೆಗಳೇನಿದೆ ಇದು ಮಾರ್ಕೆಟ್ಗೆ ತುಂಬ ಚೆನ್ನಾಗಿ ಹೋಗುತ್ತೆ. ರೈತರು ಏನು ಮಾಡ್ತಾರೆ, ಬರ್ತಿದ್ದಾಗೆ ಮುರಿತಾ ಇರ್ತಾರೆ, ಮತ್ತೆ ಹೊಸ ಚಿಗುರು ಬರ್ತಾ ಇರ್ತದೆ, ಇದನ್ನು ಅದೇ ರೀತಿ ಮೇಂಟೈನ್ ಮಾಡ್ಕೋತಾರೆ. ಸೊ ಸ್ಪೇಸಿಂಗ್ನ ಅತಿ ಹೆಚ್ಚು ಒತ್ತಾದ್ರೆ ಏನಾಗುತ್ತೆ, ಕೆಲವೊಂದು ರೋಗಗಳು ಬರೋ ಚಾನ್ಸಸ್ ಇದೆ, ಲೀಫ್ ಸ್ಪಾಟ್ ಆಗ್ಬೋದು. ಈಗ ನೋಡಿ, ಈ ಎಲೆಗಳು ನೀವು ಗಮನಿಸಿ ನೋಡಿ, ಒತ್ತೊತ್ತಾಗಿರೋದ್ರಿಂದ ಏನಾಗುತ್ತೆ, ಇಲ್ಲೆಲ್ಲ ನೀರು ನಿಲ್ಲೋ ಚಾನ್ಸಸ್ ಇರುತ್ತೆ, ಶಿಲೀಂಧ್ರ ಮತ್ತು ಇದು ಗ್ರೋತ್ ಆಗ್ಬೋದು. ಅದರಿಂದಾಗಿ ಸ್ಪೇಸಿಂಗ್ ಒಂದು ಗಮನ ಇಟ್ಕೊಳ್ಳಿ. ಮತ್ತು ಮಲ್ಚಿಂಗ್ ಮಾಡಿದ್ರೆ ಇನ್ನೂ ಬಹಳ ಉತ್ತಮ. ನೋಡಿ, ಇದರಲ್ಲಿ ಈಗ ನೋಡಿದ್ದೀರಿ, ನಾವೇನು ಬಹಳ ಕೇರ್ ಮಾಡಿಲ್ಲ, ಓಪನ್ ಫೀಲ್ಡಲ್ಲೇ ಬೆಳೆದಿದ್ದೀವಿ. ನಿಮಗೇನು ಎಳೆ ಎಲೆಗಳಲ್ಲಿ ಯಾವುದೇ ರೋಗ ಕಂಡು ಬರಲ್ಲ. ಈ ಕೆಳಗಡೆ ಎಲೆಗಳಲ್ಲಿ ಕಂಡು ಬರೋಕ್ಕೆ ಮುಖ್ಯ ಕಾರಣ ನಾವು ಮಲ್ಚಿಂಗ್ ಮಾಡಿಲ್ಲ. ಮಲ್ಚಿಂಗ್ ಮಾಡದೇ ಇರೋದ್ರಿಂದ ಈ ರೀತಿ ಮಣ್ಣು ಇದಾಗಿರುತ್ತೆ. ಆದರೆ ಇಷ್ಟೊಂದು ಬಲಿಯಾಗಿ ಜನ ಬಿಡೋದಿಲ್ಲ, ಆದರೂ ಕೂಡ ಮಲ್ಚಿಂಗ್ ಮಾಡಿದ್ರೆ ಇನ್ನೂ ಉತ್ತಮ ಅಂತ ಹೇಳ್ಬೋದು. ಸೊ ಹೆಚ್ಚು ಕಮ್ಮಿ 90-95 ದಿವಸದವರೆಗೂ ನೀವು ಇದನ್ನು ಕಟಾವು ಮಾಡ್ತಾ ಇರ್ಬೋದು. ಒಂದು ಸರಿ ಹೂ ಬಳ್ಳಿ ಬಂದಮೇಲೆ ನೀವು ಅದನ್ನು ನಿಲ್ಲಿಸ್ಬೋದು. ಇದು ಕೂಡ ಒಂದು ಪ್ರಮುಖ ಬೆಳೆ. ನಾನು ಆಗಲೇ ಹೇಳ್ದಂಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇದೆ. ಒಂದು 50-60 ರೂಪಾಯಿಂದ ಹಿಡಿದು ಆ್ಯಾವ್ರೇಜ್ ರೇಟ್ ಒಂದು 60-70 ರೂಪಾಯಿಂದ ಇಟ್ಕೊಳ್ಳಿ. ಮಾಮೂಲಿ ಸೊಪ್ಪನ್ನ ಪ್ರತಿ ಸರಿ ಕಟಾವು ಮಾಡಿ ನಾವು ಮಾರಾಟ ನೇರವಾಗಿ ಮಾಡ್ಬೋದು. ಈ ಒಂದು ಬೆಳೆ ಮತ್ತೆ ನಾನು ಮತ್ತೊಂದು ಸರಿ ರಿಪೀಟ್ ಮಾಡೋದೇನಂತ ಹೇಳಿದ್ರೆ, ಮಾರುಕಟ್ಟೆ ನೋಡಿಕೊಂಡು ನಂತರ ಬೆಳೀರಿ. ಬೆಳೆಯೋಕ್ಕಂತೂ ಬಹಳ ಸುಲಭ ಇದೆ ಕೇಲ್ ಅನ್ನೋ ಬೆಳೆ. ನೋಡಿ, ಇದರಲ್ಲಿ ಅನೇಕ ಮನುಷ್ಯನಿಗೆ ಉಪಯೋಗ ಆಗುವಂಥ ಅನೇಕ ರಾಸಾಯನಿಕ ಅಂಶಗಳಿವೆ. ಫಿನಾಲ್ಸ್ ಅಂತ ಹೇಳ್ತೀವಿ, ಪಾಲಿಫಿನಾಲ್ಸ್ ಅಂತ ಹೇಳ್ತೀವಿ. ಇದೆಲ್ಲ ಏನಂತ ಹೇಳಿದ್ರೆ ಮನುಷ್ಯಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡೋಕ್ಕೆ, ಮತ್ತು ಕೆಲವೊಂದು ಲ್ಯಾಬಲ್ಲಿ ಪ್ರಯೋಗಾಲಯದಲ್ಲಿ ನೋಡಿದಾಗ ಈ ಕ್ಯಾನ್ಸರ್ ಕಾರಕ ಸೆಲ್ಗಳೇನಿರ್ತವೆ ಅದನ್ನು ಕೂಡ ಅದರ ಬೆಳವಣಿಗೆನ ಕಮ್ಮಿ ಮಾಡುವಂಥ ಗುಣ ಇದೆ ಅಂತ ಕಂಡು ಬಂದಿದೆ. ನಮ್ಮಲ್ಲಿ ಏನಂತ ಹೇಳಿದ್ರೆ, ನಾನು ಹೇಳೋದು ನಮ್ಮ ದೇಸಿ ಸೊಪ್ಪುಗಳಾದಂತಹ ದಂಟಿನ ಸೊಪ್ಪಾಗ್ಬೋದು, ಅರವೆ ಸೊಪ್ಪಾಗ್ಬೋದು, ಈ ರೀತಿ ಎಲ್ಲ ಸೊಪ್ಪುಗಳನ್ನು, ಕೀರೆ ಸೊಪ್ಪಾಗ್ಬೋದು, ಇವನ್ನೆಲ್ಲ ಹೆಚ್ಚಾಗಿ ಬಳಸೋದ್ರೆ ಬಹಳ ಒಳ್ಳೆಯದು. ಯಾಕೆಂದರೆ ಅವು ನಮ್ಮ ದೇಸಿ ಸೊಪ್ಪುಗಳು. ಅದ್ರ ಜೊತೆ ಜೊತೆಗೆ ಇವತ್ತು ಡಾಕ್ಟರ್ಗಳು ಬಹಳಷ್ಟು ಹಸಿರು ಸೊಪ್ಪು ಬಳಸೋಕೆ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇದನ್ನು ಕೂಡ ನಾವು ಸ್ವಲ್ಪ ಪ್ರಮಾಣದಲ್ಲಿ, ಯಾಕೆಂದರೆ ನಾವು ಹೊಸ ತರಕಾರಿಯನ್ನು ನಮ್ಗೆ ಒಗ್ಗಿಸ್ಕೊಳ್ಳೋದು ಬಹಳ ಕಷ್ಟ ಇದೆ. ಆದರೆ ಸಾಧ್ಯವಾದಲ್ಲಿ ಎಲ್ಲಿ ರೈತರು ಬೆಳೀತಾರೆ ಅಂಥ ಕಡೆ ಆದಷ್ಟು ಇದನ್ನು ಕೊಂಡುಕೊಂಡು ತಿನ್ನೋದೇ ಆದರೆ ರೈತರಿಗೂ ಕೂಡ ಉಪಯೋಗ ಆಗುತ್ತೆ, ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಆದ್ದರಿಂದಾಗಿ ಇದನ್ನು ಕೂಡ ಬಳಸೋದ್ರ ಬಗ್ಗೆ ಗಮನ ಹರಿಸ್ಬೋದು. ಯಾಕೆಂದರೆ ಹೊಸ ತರಕಾರಿ ಅಂದಾಗ ರೈತರಲ್ಲಿ ಅಂಜಿಕೆ ಜಾಸ್ತಿ ಇರ್ತದೆ. ಅದರಿಂದಾಗಿ ತಾವು ಸೂಕ್ತ ವೈದ್ಯರ ಮಾಹಿತಿ ಪಡ್ಬೋದು, ಡಯಟಿಷಿಯನ್ಗಳಿದ್ದಾರೆ ಇವತ್ತು, ಆಹಾರ ಯಾವ ರೀತಿ ತಿನ್ಬೇಕಂತ ಅವರಿಂದ ಮಾಹಿತಿ ಪಡೆದು ಕೂಡ ಬಳಸ್ಬೋದು. ಆದರೆ ತಮ್ಮಲ್ಲೇ ಅಕ್ಕಪಕ್ಕ ರೈತರು ಯಾರಾದರೂ ಬೆಳೀತಾ ಇದ್ದರೆ ದಯವಿಟ್ಟು ಇದನ್ನು ಕಮ್ಮಿ ರೇಟ್ಗೆ ಆಗಲಿ, ಯಾಕೆಂದರೆ ರೈತರಿಗೆ ಈಗ 1 ರೂಪಾಯಿ ಖರ್ಚು ಮಾಡಿದ್ರೆ ಅವ್ರಿಗೆ 2 ರೂಪಾಯಿ ಸಿಕ್ಕಿದ್ರೆ ಅದು ಕೂಡ ಸಂತೋಷನೇ. ಅವರಿಂದ ನೇರವಾಗಿ ಪರ್ಚೇಸ್ ಮಾಡಿ ತಿನ್ನೋದನ್ನು ಅಭ್ಯಾಸ ಮಾಡ್ಕೋಬೋದು. ಹಂಗಂದ್ಬಿಟ್ಟು ನಮ್ಮ ದೇಸಿ ತರಕಾರಿಗಳು ಬಿಡಬಾರ್ದು. ದೇಸಿ ತರಕಾರಿಗಳು ಬಹಳ ಮುಖ್ಯ. ಅದ್ರ ಜೊತೆ ಜೊತೆಗೆ ನಮ್ಗೆ ಆರೋಗ್ಯಕ್ಕೆ ಯಾವ್ದು ಬೆನಿಫಿಟ್ ಅನಿಸುತ್ತೆ, ನಮ್ಮ ದುಡ್ಡಿಗೆ ನಮ್ಮ ಆರೋಗ್ಯಕ್ಕೆ ಯಾವ್ದು ಚೆನ್ನಾಗಿ ಅನಿಸುತ್ತೆ ಅದನ್ನು ಕೂಡ ನಾವು ಬಳಸೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ನ ಅಭಿಪ್ರಾಯ. ಈ ಗಿಡ ಅಥವಾ ಎಲೆ ನೋಡಿದಾಗ ಜನಕ್ಕೆ ಭಯ ಆಗೋದು ಸರ್ವೇ ಸಾಮಾನ್ಯ. ಏನಕ್ಕೆಂದರೆ ಎಲ್ಲ ಎಲೆ ಮುದುರ್ ರೀತಿ ಇದೆ, ಏನಪ್ಪ ತಿನ್ಬೋದೋ ಇಲ್ವೋ ಅಂಥೇಳಿ ತಮ್ಮ ಇದಕ್ಕಾಗಿ ನೋಡ್ಬೋದು. ಈಗ ಈ ಎಲೆಗಳು ಏನಿದೆ, ಈ ಎಲೆಗಳನ್ನು ನಾನು ಆಗಲೇ ಹೇಳಿದೆ, ಸಲಾಡಲ್ಲಿ ನೀವು ನೇರವಾಗಿ ಬಳಸ್ಬೋದು ಅಂತೇಳಿ, ಅಥವಾ ಸೂಪಲ್ಲಿ ಬಳಸ್ತಾರೆ, ಸ್ವಲ್ಪ ಬಲ್ತಿರೋದನ್ನ ಸೂಪಲ್ಲಿ ಬಳಸ್ಬೋದು. ಈಗ ನೋಡಿ, ಈ ಎಲೆಯನ್ನು ನೇರವಾಗಿ ದಂಟು ಸಮೇತ ಕೂಡ ತಿನ್ಬೋದು. ನಮ್ಮ ನವಿಲು ಕೋಸು ತಿಂದಾಗ ಅನ್ಸುತ್ತೆ.
ನಮ್ಮ ನವಿಲು ಕೋಸನ್ನ ನಾವು ಹಸಿ ನವಿಲು ಕೋಸು ತಿಂದಾಗ, ಗೆಡ್ಡೆ ಕೋಸು ತಿಂದಾಗ ಏನು ಅನ್ಸುತ್ತೋ ಸೇಮ್ ಅದೇ ರೀತಿ ಅನ್ಸುತ್ತೆ. ಯಾಕೆಂದರೆ ಅವೆಲ್ಲ ಒಂದೇ ಜಾತಿ, ಸಲ್ಫರ್ ಹೆಚ್ಚಾಗಿರ್ತದೆ ಅದರಲ್ಲಿ. ಅದರಿಂದಾಗಿ ಇದನ್ನು ಬಳಸ್ಬೋದು ನೇರವಾಗಿ. ನಾನಿದು ತೋರಿಸ್ತಾ ಇರೋ ಪ್ರಮುಖ ಅಂಶ ಏನಂತ ಹೇಳಿದ್ರೆ, ಜನಕ್ಕೆ ಬರೀ ಇವ್ರು ಹೇಳ್ತಾರೆ ಮಾಡಲ್ವೇನೋ ಅಂತ ಅನ್ನಿಸ್ಬಾರ್ದು, ಖಂಡಿತವಾಗಿ ತಿನ್ಬೋದು. ಇದು ಕೂಡ ನಮಗೂ ಹೊಸ ತರಕಾರಿನೇ, ಆದರೆ ನಾವು ಒಂದ್ಸರಿ ಬಳ್ಸೋಕೆ ಶುರು ಮಾಡಿದ್ರೆ ತಿಂದು ನೋಡದೆ ಹೋದ್ರೆ ನಮ್ಗೆ ಭಯ ಇದ್ದೇ ಇರುತ್ತೆ. ಅದರಿಂದಾಗಿ ಬಳಸ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನು ಹೇಳ್ತಾ ಇದ್ದೀವಿ.